ಸಿನಿಮಾ ಹೀರೋ ಆಗಬೇಕು ಅಂದರೆ ಅದೇನು ಸುಲಭದ ಮಾತಲ್ಲ. ಭಾಳ ಕಸರತ್ತು ಮಾಡಬೇಕು, ಅಭಿನಯ ಕಲಿಬೇಕು, ಸ್ಟಂಟ್ ಕಲಿಬೇಕು, ದೇಹವನ್ನು ಫಿಟ್ಟಾಗಿ ಇಟ್ಕೊಂಡಿರಬೇಕು. ಅದಕ್ಕಾಗಿ ಡೈಲಿ ದೈಹಿಕ ಕಸರತ್ತನ್ನು ಮಾಡ್ತಾನೇ ಇರಬೇಕು. ಇದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಕ್ಕಳು ಕೂಡ ವರ್ತಲ್ಲ. ಅವರು ಕೂಡ ಫೀಲ್ಡ್ಗಿಳಿಯೋದಕ್ಕೆ ಮೊದಲೇ ಏನೆಲ್ಲ ತಯಾರಿ ಮಾಡಿಕೊಂಡ್ರು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಈ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಸ್ಟಂಟನ್ನು ಹೇಳ್ಕೊಟ್ಟಂಥ ಗುರು ವೆಂಕಟೇಶ್ ಅವರು ಇವತ್ತು ನಮ್ಮ native nest ಯೂಟ್ಯೂಬ್ ಚಾನಲ್ ಜೊತೆಗಿದ್ದಾರೆ. ಅವರು ಆರಂಭದಲ್ಲಿ ಅಂದರೆ ಇನ್ನೂ ಅಪ್ಪು ಸಿನಿಮಾ ಬರೋದಕ್ಕೆ ಮುಂಚೆ ಏನೆಲ್ಲ ಇವರಿಗೆ ಪುನೀತ್ ಅವ್ರಿಗೆ ನಾನು ಹೇಳ್ಕೊಟ್ಟೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತುಂಬ ಸ್ವಾರಸ್ಯಕರವಾಗಿ ವಿವರಿಸ್ತಾ ಹೋಗಿದ್ದಾರೆ. ಅದನ್ನು ನೀವಿಲ್ಲಿ ಕೇಳಿ.
ಅದಾದಮೇಲೆ ನಾನು 95ನೇ ಇಸ್ವಿಗೆ ರಾಘಣ್ಣ ನನಗೆ ವೆಜಿಟೇಬಲ್ ಸಂಸ್ಥೆ ಕರೆದು ಆಫೀಸಲ್ಲಿ ಕೂತ್ಕೊಂಡು, ವೆಂಕಟೇಶ್ ನೀವು ಕೆಲಸ ಮಾಡಿ, ನಾಳೆಯಿಂದ ಪ್ರಾಕ್ಟೀಸಿಗೆ ಬನ್ನಿ, ಅಪ್ಪುಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು, ಸ್ಟಂಟ್ ಹೇಳ್ಕೊಡ್ಬೇಕು ಅಂದಾಗ ತುಂಬ ಖುಷಿ ಆಯಿತು. ಯಾಕಂದರೆ ಮೊದಲನೇ ಟೈಮ್ ಪಾಪ ಅವರು ಇನ್ನೂ ಆ ಚಿಕ್ಕ ಬಾಲನಟನಾಗಿ ಮಾಡ್ತಿದ್ರು. ಪರಶುರಾಮ್ ಲಾಸ್ಟ್ ಪಿಕ್ಚರ್, ಅದಾದಮೇಲೆ ಹೀರೋ ಆಗಿ ಮಾಡಿರಲಿಲ್ಲ. ಅದಾದಮೇಲೆ ಫೈಟ್ ಪ್ರಾಕ್ಟೀಸ್ಗೋಸ್ಕರ ಕರೆಸಿದಾಗ ಹೇಳಿದ್ರು, ನಾಳೆ ಬೆಳಿಗ್ಗೆ ಬನ್ನಿ ಮನೆಗೆ. ಸರಿ ಆಯ್ತು ರಾಘಣ್ಣ ಅಂತ ಮನೆಗೆ ಹೋದೆ. ವೈಟ್ ಹೌಸ್ ಅವಾಗ ನಮ್ಮ ಅಪ್ಪಾಜಿಯವ್ರ ಮನೆಗೆ ಹೋದಾಗ ಅಲ್ಲಿ ಆಲ್ರೆಡಿ ಅಪ್ಪುಗೆ ಹೇಳಿದ್ರು ಸರ್, ರಾಘಣ್ಣ ವೆಂಕಟೇಶ್ ಬರ್ತಾರೆ ಅಂತ. ಆಮೇಲೂ ಸ್ವಲ್ಪ ನನಗೆ ಟಚ್ ಇತ್ತು, ಯಾಕಂದ್ರೆ ಅವ್ರ ಮನೆಗೆ ಹೋಗ್ಬೇಕಾದ್ರೆ ಅಪ್ಪು ಅವರು ಪರಿಚಯ ಇದ್ದರು ನನಗೆ. ಅದಾದಮೇಲೆ ಮನೆಗೆ ಹೋದಾಗ ಫಸ್ಟ್ ಡೇ ಅವ್ರ ಮನೇಲಿ ಆ ವೈಟ್ ಹೌಸ್ ಮನೆ ಒಳಗೆ ಒಂದು ಪಾರ್ಕ್ ಥರ, ಚಿಕ್ಕ ಪಾರ್ಕ್ ಥರ ಇತ್ತು. ಅಲ್ಲಿ ನಿಂತಿದ್ದೆ ಕಾಯ್ತಾ ಅಪ್ಪು ಬಂದರು. ಫಸ್ಟ್ ಟೈಮ್ ಬಂದು ನನ್ನ ಮಾತಾಡ್ಸೋಕ್ಕೆ ತುಂಬ ಖುಷಿ ಆಯಿತು. ಆದರೆ ಸ್ವಲ್ಪ ದಪ್ಪನೂ ಇದ್ದರು ಸರ್, ಹೆಚ್ಚು ಕಮ್ಮಿ ಒಂದು ತುಂಬ ಫ್ಯಾಟ್ ದಪ್ಪಾಗಿದ್ದರು. ನನಗೆ ಅನಿಸುತ್ತೆ 90 KG ಮೇಲೆ 100 ಕೆಜಿ ಅಷ್ಟು ಇದ್ದರು ಅಂತ ಕಾಣ್ತದೆ. ಆ ಟೈಮಲ್ಲಿ ಬಂದು ಆ ವೆಂಕಟೇಶ್ ಅಂತ ನನ್ನ ಮಾತಾಡ್ಸಿದ್ರು, ನಾನು ಅವರು ಮಾತಾಡಿದ್ವಿ ಸರ್. ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅವರು ಒಂದು ಮಾತಂದರು ಸರ್ ನನಗೆ. ಏನಂದರೆ ನನಗೆ ಈಗಲೂ ಆಶ್ಚರ್ಯ ಆಗುತ್ತೆ ನೋಡಿ, ಎಷ್ಟು ಅವಾಗ ಮುಗ್ಧತೆ ಅಂತಂದರೆ ಅಪ್ಪು ಅವರು, ವೆಂಕಟೇಶ್ ನಾನು ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿ ಹೀರೋ ಆಗ್ತೀನಿ ವೆಂಕಟೇಶ್ ಅಂದರು ನನಗೆ. ನನಗೆ ಅಯ್ಯೋ ಅಯ್ಯೋ ಇದೇನಪ್ಪು ಹಿಂಗಂತ ಇದ್ದೀರ ನೀವು, ನೀವು ಅಪ್ಪಾಜಿಯವ್ರ ಮಗ, ಹಂಗೆಲ್ಲ ಅನ್ಬಾರ್ದು ನೀವು ಅಂತ ನಾನೇ ಅಂದೆ ಅವರು. ಸೊ ಆ ಥರ ಮುಗ್ಧತೆ ಅವಾಗ ಅವರು ಯಾವಾಗ ಕೊನೆಯವರು ಹಂಗೆ ಇದ್ರು ಬಿಡಿ ಅವರು. ಯಾಕಂತಂದರೆ ಸರ್ ನಮಸ್ತೆ, ಕೊನೆವರೆಗೂ ಹೆಂಗಿದ್ರು ಅಂತಂದರೆ ಸರ್ ಅವರು ಮಗು ಥರನೇ ಸರ್. ಅಷ್ಟು ದೊಡ್ಡ ಸೂಪರ್ ಸ್ಟಾರ್, ಅಷ್ಟು ದೊಡ್ಡ ನಿಮಗೆ ದೊಡ್ಡ ಸ್ಟಾರ್ ಆದ್ರೂ ಅವ್ರಿಗೆ ಎಲ್ಲೂ ಒಂಥರ ಈಗೋ ಅನ್ನೋದಾಗಲಿ ಇನ್ನೊಂದಾಗಲಿ ಇಲ್ಲ. ಆ ಪವರ್ ಸ್ಟಾರ್ ಅಂತ ಏನು ಹೆಸರು, ನಾನು ಮೊದಲನೇ ಟೈಮ್ ದಿವಸ ಹೆಂಗೆ ನೋಡಿದೆ, ಕೊನೆ ದಿವಸದವರೆಗೂ ಹಂಗೆ ನಮ್ಮನ್ನೆಲ್ಲ ಮಾತಾಡ್ಸೋರು ಸರ್. ಸೊ ಮೊದಲನೇ ದಿನ ಹಂಗೆ ಸ್ಟಾರ್ಟ್ ಮಾಡಿದ್ದೆ ಸರ್. ನನ್ನೇ ಕೇಳಿದ್ರು, ನಾನು ಹೀರೋ ಆಗ್ತೀನಿ ವೆಂಕಟೇಶ್ ನಿಜವಾಗ್ಲೂ. ನನಗೆ ಒಂಥರ ಆಶ್ಚರ್ಯ, ಏ ಇಲ್ಲ ಯಾಕಪ್ಪು ಹಿಂಗಂತೀರ ನೀವು, ಅಪ್ಪಾಜಿಯವ್ರ ಮಗ ನೀವು. ಅಲ್ಲಿಂದ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ವಿ ಸರ್. ಸರ್ ನಿಜವಾಗ್ಲೂ ನೀವು ನಂಬ್ತೀರೋ ಇಲ್ಲ ಸರ್, ಅವ್ರ ಮೈಂಡಲ್ಲಿ ಇದ್ದಿದ್ದೇ ಒಂದು ಸರ್, ಏನಂತಂದರೆ ನಾನು ಸಣ್ಣ ಆಗಬೇಕು, ನಾನು ಚೆನ್ನಾಗಿ ಇಂಡಸ್ಟ್ರಿಲಿ ನಿಂತ್ಕೋಬೇಕು ಅನ್ನೋ ಒಂದು ಆಸೆ ತುಂಬ ಇತ್ತು ಅವ್ರಿಗೆ. ಅಲ್ಲಿಂದ ಪ್ರಾಕ್ಟೀಸ್ ಮಾಡಿದ್ವಿ ಸರ್. 5 ವರ್ಷ ಸತತವಾಗಿ 5 ವರ್ಷ ಪ್ರಾಕ್ಟೀಸ್ ಮಾಡಿದ್ವಿ ಸರ್. 5 ವರ್ಷ ಅಂದರೆ 299 2000ನೇ ಇಸ್ವಿಲಿ Appu film ಸ್ಟಾರ್ಟ್ ಆಗಿದೆ ಸರ್, 99ರಲ್ಲೇ.
ಆ ಟೈಮಲ್ಲಿ ಯಾವ ಮಟ್ಟಕ್ಕೆ ಆಗ್ಬಿಟ್ಟಿದ್ರು ಅಂತಂದರೆ, ಹೇಳ್ಕೊಟ್ಟಿದ್ದೀನಿ ಪ್ರತಿಯೊಂದು ಬ್ಯಾಕ್ ಫ್ಲಿಪ್ ಆಗಿರ್ಬೋದು, ಒಂದು ಕಿಕ್ಸು, ಒಂದು ಫೈಟ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡ್ಕೊಂಡು. ಅದಕ್ಕೆ ಸರ್ Appu film ನೀವು ನೋಡಿದ್ರಲ್ಲ ಓಪನಿಂಗ್ ಎಂಥ ಫೈಟು ಅದು ಆ ಸಿನಿಮಾದಲ್ಲಿ, ಅಷ್ಟು ಚೆನ್ನಾಗಿ ಕಲ್ತರು. ಯಾಕಂದರೆ ಅವ್ರ ಮೈಂಡಲ್ಲಿ ಬಂದ್ಬಿಟ್ಟಿತ್ತು, ಇಲ್ಲ ನಾನು ಮಾಡಲೇಬೇಕು ಅಂತ. ಹೆಂಗೆ ಮಾಡೋರು ಅಂದರೆ ಸರ್, ಸೇಮ್ ಈ ಮಿಲ್ಟ್ರಿಯವ್ರು ಹೆಂಗೆ ಪ್ರಾಕ್ಟೀಸ್ ಮಾಡ್ತಾರೆ ಹಾರ್ಡ್ ವರ್ಕ್ ಹಂಗೆ ಮಾಡೋರು ಸರ್. ಆಮೇಲೆ ಇನ್ನೊಂದೇನೆಂದರೆ, ಅಷ್ಟು ದಪ್ಪ ಇದ್ರೂ ನಾನು ಕೇಳೋದು, ಊಟ ಹೆಂಗೆ ತಿನ್ನಲಿ ನಾನು, ಊಟ ಹೆಂಗೆ ಮಾಡಲಿ, ಏನು ಮಾಡಲಿ ಅಂತ. ನಾನೆಲ್ಲ ಕೆಲವು ಅವ್ರಿಗೆ ನಾನ್ ವೆಜ್ ಬಿರಿಯಾನಿ ಅಂದರೆ ತುಂಬ ಆಸೆ. ನಾನೇನು ಮಾಡ್ತಾಯಿದ್ದೆ, ಅವ್ರು ಕೆಲವೊಂದು ಫುಡ್ಸೇ ಹೇಳ್ತಾಯಿದ್ದೆ, ಅವಾಗಲೇ ಹೇಳ್ತಾಯಿದ್ದೆ, ಇಲ್ಲ ಇದು ಬೇಡ, ಇದು ತಿನ್ನಿ, ಇದು ಬೇಡ, ಹಂಗೆ ಫಾಲೋ ಮಾಡೋರು ಸರ್. ಅದರಲ್ಲೂ ಅವ್ರಿಗೆ ಈ ನಾನ್ ವೆಜ್ಜಲ್ಲಿ ನಿಮಗೆ ಗೊತ್ತು, ತುಂಬ ನಾನ್ ವೆಜ್ ಅಂದರೆ ತುಂಬ ಆಸೆ. ಸೊ ಅದನ್ನೆಲ್ಲ ಸ್ವಲ್ಪ ಕೆಲವೆಲ್ಲ ನಾನು ಕಂಟ್ರೋಲ್ ಮಾಡಿಸಿ, ಕೆಲವು ಫುಡ್ಗಳಲ್ಲಿ ಕಂಟ್ರೋಲ್ ಮಾಡಿಸಿ, ಆ ಅಪ್ಪು ಸಿನಿಮಾಗೆ ಎಷ್ಟು ಅಂದರೆ ಸರ್, ಅಲ್ಲಿ 100 ಹೆಚ್ಚು ಕಮ್ಮಿ ಹತ್ತತ್ರ 100 ಕೆಜಿ ಇರ್ಬೋದು. ಅಲ್ಲಿಂದ ಹಿಡಿದು 78 ಕೆಜಿ, 75 ಕೆಜಿವರೆಗೂ ಬಂದ್ಬಿಟ್ವಿ ಸರ್. 78 ಕೆಜಿನೇ ಅಂದ್ಕೊಳ್ಳಿ, ಆ ಲೆವೆಲ್ವರೆಗೂ ಬಂದ್ವಿ ಸರ್, ಆ ಲೆವೆಲ್ವರೆಗೂ ಬಂದ್ಬಿಟ್ವಿ. ಅದಾದಮೇಲೆ ಎಲ್ಲ ಥರ ಬ್ಯಾಕ್ ಫ್ಲಿಪ್ಪು ಅದೆಲ್ಲ ಕಲ್ತ್ಕೊಂಡೇನೆ ಸರ್ ಅಪ್ಪುವೇ ಫಸ್ಟ್ Appu film ಮಾಡಿದ್ದು. ಅದ್ರ.